ಬೆಂಗಳೂರಿನಲ್ಲಿ ನಿಮ್ಗೆ ಅದರ ಅನುಭವ ತುಂಬ ಹೆಚ್ಚು. ನಿಮ್ಮ ಸುತ್ತಮುತ್ತ ಇರುವ ವಾತಾವರಣ ಒಳ್ಳೆ ಊರೇ ಅದು, ಅಲ್ಲ ಅಂತಲ್ಲ. ಆದರೆ ಒಂದು ರೀತಿ ಅದು ಸಮುದ್ರ ಇದ್ದ ಹಾಗೆ ಎಲ್ಲವೂ ಬಂದು ಸೇರಿರ್ತದೆ ಅಂತ. ಕೆಲವು ಸರ್ ನಾನು ಎಲ್ಲಿದ್ದೇನೆ, ನಾನು ತಮಿಳುನಾಡಿನಲ್ಲಿದ್ದೇನಾ, ನಾನು ಆಂಧ್ರ ಪ್ರದೇಶದಲ್ಲಿದ್ದೇನಾ, ಅಥವಾ ನಾನು ಇಂಗ್ಲೆಂಡ್ನಲ್ಲಿದ್ದೇನಾ ಅಂತ ಅನುಮಾನ ಬರುವಷ್ಟು ವಾತಾವರಣ ಇರ್ತದೆ ಅಂತ ಅಲ್ಲಿ ಅಂತ. ಹಾಗಾಗಿ ಕನ್ನಡ ಪ್ರಜ್ಞೆ ಜಾಸ್ತಿ ಇರಬೇಕಾದ ಸ್ಥಾನ ಯಾವುದು ಅಂದರೆ ಬೆಂಗಳೂರು ಎಂಬುದಾಗಿ ನಾವು ಭಾವಿಸುವಂಥದ್ದು. ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ನೀವೆಲ್ಲರೂ ಕೂಡ ಅಂತ. ಆ ಶಬ್ದಗಳು ಮರಳಿ ನಿಮಗೆ ಬರಬೇಕು ಅಂತ. ಮರೆತು ಹೋದ ಶಬ್ದಗಳು, ನಿಮ್ಮ ತಂದೆ ತಾತ ಮಾತನಾಡ್ತಾ ಇದ್ದಂಥ ಶಬ್ದಗಳು, ನೀವೇ ಚಿಕ್ಕ ವಯಸ್ಸಲ್ಲಿ ಮಾತಾಡ್ತಾ ಇದ್ದಂಥ ಶಬ್ದಗಳು, ಅದು ನಿಮ್ಮನ್ನು ಹುಡ್ಕೊಂಡು ಬರಬೇಕು ಅಥವಾ ನೀವು ಅದನ್ನು ಹುಡ್ಕೊಂಡು ಹೋಗಬೇಕು. ಆ ಶಬ್ದಗಳನ್ನು ಶುದ್ಧವಾದ ಮನೆ ಭಾಷೆಯಲ್ಲಿ ನೀವು ಪರಸ್ಪರ ಮಾತಾಡುವಾಗ ಶುದ್ಧವಾದ ಮನೆ ಭಾಷೆಯಲ್ಲಿ ಮಾತಾಡಬೇಕು. ಸಾರ್ವಜನಿಕವಾಗಿ ಮಾತಾಡುವಾಗ ಶುದ್ಧವಾದ ಕನ್ನಡದಲ್ಲಿ ಮಾತಾಡಬೇಕು. ನೋಡಿ, ಈ ಇಂಗ್ಲೆಂಡ್ ಅಂದರೆ ಅಲ್ಲಿ ಇಂಗ್ಲೆಂಡ್ ಮತ್ತು ಸ್ಕಾಟ್ಲೆಂಡ್ ಮತ್ತು ವೇಲ್ಸ್ ಈ ಮೂರು ಸೇರಿ ಆ ಒಂದು ರಾಷ್ಟ್ರ ಆಗಿದೆ ಅಂತ ಹೇಳ್ತಾರೆ. ಅಲ್ಲಿ ಈಗ ಲಂಡನ್ ಅಲ್ಲಿ ಇಂಗ್ಲೀಷ್ ಭಾಷೆ ನಡೀತಕ್ಕಂಥದ್ದು, ಸ್ಕಾಟ್ಲೆಂಡಲ್ಲಿ ಇಂಗ್ಲೀಷ್ ನಡೆಯೋದಿಲ್ಲ ಅಂತ. ಅವ್ರು ಸ್ಕಾಟಿಷ್ ಮಾತಾಡ್ತಾರೆ ಅವರು. ವೇಲ್ಸ್ನಲ್ಲಿ ಅದು ಲಂಡನ್ಗೆ ತಾಗೇ ಇದೆ, ಅವರು ತಮ್ಮ ಭಾಷೆ ಮಾತಾಡ್ತಾರೆ, ಅವ್ರು ಇಂಗ್ಲೀಷ್ ಮಾತಾಡೋದಿಲ್ಲ. ನಮಗೇನಾಗಿದೆ ಗ್ರಾಚಾರ ಅಂತ, ನಾವ್ಯಾಕೆ ಹೀಗೆ ಮಾಡ್ತೇವೆ ಅಂತ. ಇಲ್ಲಿ ಬಂದು ದುರಾಕ್ರಮಣ ಮಾಡಿ ನಮ್ಮನ್ನು ಆಳಿ ದೋಚ್ಕೊಂಡು ಹೋಗಿ ಇಲ್ಲಿಂದ ನಮ್ಮ ಸಂಪತ್ತನ್ನು, ನಮ್ಮ ಸಂಸ್ಕೃತಿಯನ್ನೇ ಅಸ್ತವ್ಯಸ್ತ ಮಾಡಿದಂಥವ್ರ ಭಾಷೆಯನ್ನು ಯಾಕೆ ನಾವು ಹುಚ್ಚುಗಟ್ಟಿ ಮಾತಾಡ್ತೇವೆ? ಅಗತ್ಯ ಇಲ್ಲದೆ ಯಾಕೆ ಮಾತಾಡ್ತೇವೆ ನಾವು? ನಮ್ಮ ಭಾಷೆಯಲ್ಲಿ ಯಾಕೆ ಬೆರೆಸ್ತೇವೆ ನಾವು ಆ ಭಾಷೆಯನ್ನು? ಹಾಗಾಗಿ ಒಂದು ಬದಲಾವಣೆ ಆರಂಭ ಆಗಬೇಕು ಅಂತ, ಶಬ್ದಗಳೆಲ್ಲ ಬರಬೇಕು ಮರಳಿ ನಮ್ಮ ಶಬ್ದಗಳು ಅಂತ. ಒಂದು ವೇಳೆ ಬೆಂಗಳೂರಲ್ಲಿ ಇದು ಚಾಲ್ತಿಗೆ ಬಂದರೆ ಇಡೀ ಕರ್ನಾಟಕ ರಾಜ್ಯಕ್ಕೆ ಬರ್ತದೆ ಅದು. ತಲೆಗೆರೆದ ನೀರು ಕಾಲಿಗೆ ಬಂತು ಅನ್ನೋ ಹಾಗೆ ಏನಾದ್ರು ಬೆಂಗಳೂರಿನಲ್ಲಿ ಈ ಅಭಿಯಾನ, ಈ ಆಂದೋಲನಕ್ಕೊಂದು ರೂಪ ಬಂತು, ಶಕ್ತಿ ಬಂತು ಅಂದರೆ ಇಡೀ ರಾಜ್ಯದ ಮೇಲೆ ಪ್ರಭಾವ ಆಗ್ತದೆ ಅಂತ. ಹಾಗಾಗಲಿ.